ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶೂನ್ಯ ಪೀಠಾಧೀಶರಾದ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ಈ ವಚನದಲ್ಲಿ ಪ್ರಭುದೇವರು ಶರಣಾಗತಿಯ ಭಾವವು ನಮ್ಮಲ್ಲಿರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ವಚನವು ಇಂತಿದೆ: ಅಕ್ಷರವ ಬಲ್ಲೆವೆಂದು, ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ. ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ. ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗ ದ್ವೈತವ ಕಲಿತು ವಾದಿಪರಲ್ಲದೆ ಆಗು ಹೋಗೆಂಬುದನರಿಯರು. ಭಕ್ತಿಯನರಿಯರು, ಯುಕ್ತಿಯನರಿಯರು, ಮುಕ್ತಿಯನರಿಯರು ಮತ್ತು ವಾದ ಕೆಳಿಸುವರು ಹೋದರು ಗುಹೇಶ್ವರ ಸೆಲೆಕೊಂಡ ಮಾರಿಂಗೆ. ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ. ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗ ದ್ವೈತವ ಕಲಿತು ವಾದಿಪರಲ್ಲದೆ ಆಗು ಹೋಗೆಂಬುದನರಿಯರು. ಭಕ್ತಿಯ ನರಿಯರು, ಯುಕ್ತಿಯ ನರಿಯರು, ಮುಕ್ತಿಯ ನರಿಯರು ಮತ್ತು ವಾದ ಕೇಳಿಸುವರು ಹೋದರು ಗುಹೇಶ್ವರ ಸೆಲೆಕೊಂಡ ಮಾರಿಂಗೆ. ಹಿಂದೆ ಆಗಿ ಹೋದಂಥ ದಾರ್ಶನಿಕರು ಬರೆದಂತಹ ಸಾಹಿತ್ಯವನ್ನ ಅರೆದು ಕುಡಿದು ಪಂಡಿತರಾಗಿ ಇತರರೊಡನೆ ವಾದ ಮಾಡುವವರನ್ನ ನಾವು ಕಾಣಬಹುದು. ವಾದದಿಂದಲೇ ಅವರು ಎಲ್ಲರನ್ನ ಎಲ್ಲವನ್ನ ಜಯಿಸಬಹುದು ಎಂದು ತಿಳಿದಿರುತ್ತಾರೆ. ಪುಸ್ತಕದ ಜ್ಞಾನದ ಹೊರತಾಗಿ ಮತ್ತೇನು ಇವರಿಗೆ ತಿಳಿದಿರುವುದಿಲ್ಲ. ಹಿಂದಿನ ದಾರ್ಶನಿಕರು, ಶರಣರು ಸಾಹಿತ್ಯವನ್ನ ಕೇವಲ ಶಬ್ದ ಮನರಂಜನೆಗಾಗಿ ರಚಿಸಿರುವುದಿಲ್ಲ. ತಾನು ಕಂಡುಂಡ ಅನುಭವವನ್ನ ಸಾಹಿತ್ಯದಲ್ಲಿ ಹಿಡಿದಿರುತ್ತಾರೆ. ಅವರಿಗೆ ಜೀವನದ ಎಲ್ಲ ಅನುಭವವಾಗಿರುತ್ತದೆ. ಹಾಗಾಗಿಯೇ ಅವರ ಸಾಹಿತ್ಯಕ್ಕೆ ಅಷ್ಟೊಂದು ತೂಕವಿರುತ್ತದೆ. ಆದರೆ ಇವರಿಗೋ ಆವವೂ ಅನುಭವವಿರುವುದಿಲ್ಲ. ಹೇಗೆ ಭಕ್ತಿ ಮಾಡಬೇಕು ಎನ್ನುವ ರೀತಿ ತಿಳಿದಿರುವುದಿಲ್ಲ. ದೇವನನ್ನ ಒಲಿಸಿಕೊಳ್ಳುವ ಮಾರ್ಗವೂ ತಿಳಿದಿರುವುದಿಲ್ಲ. ಆಧ್ಯಾತ್ಮಿಕದ ಪರಮೋನ್ನತ ಗುರಿಯಾದ ಜೀವನ್ಮುಕ್ತಿಯನ್ನ ಪಡೆಯುವ ಬಗೆ ತಿಳಿದಿರುವುದಿಲ್ಲ. ಆದರೂ ವಾದ ಮಾಡುತ್ತಲೇ ಇರುತ್ತಾರೆ. ಇಂತಹವರಿಗೆ ಏನೆಂದು ಹೇಳಬೇಕು? ಇವರು ವಾದ ಮಾಡುತ್ತಾ ವೃಥಾ ಸಮಯವನ್ನ ಹಾಳು ಮಾಡಿಕೊಳ್ಳುತ್ತಾರೆ ಅಷ್ಟೆ. ಅಕ್ಷರವ ಬಲ್ಲೆವೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ. ಗುರು ಹಿರಿಯರು ತೋರಿದ ಉಪದೇಶದಿಂದ ವಾಗದ್ವೈತವ ಕಲಿತು ವಾದಿಪರಲ್ಲದೆ ಆಗು ಹೋಗೆಂಬುದನರಿಯರು. ಭಕ್ತಿಯನರಿಯರು, ಯುಕ್ತಿಯನರಿಯರು, ಮುಕ್ತಿಯನರಿಯರು ಮತ್ತು ವಾದ ಕೆಳಿಸುವರು ಹೋದರು ಗುಹೇಶ್ವರ ಸೆಲೆಕೊಂಡ ಮಾರಿಂಗೆ. ಗುಹೇಶ್ವರ ಸೆಲೆಕೊಂಡ ಮಾರಿಂಗೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.